Saundatti breaking news. ಸವದತ್ತಿಯಲ್ಲಿ ನೇಹಾ ಹತ್ಯೆಗೈದ ಆರೋಪಿ ಫಯಾಜನಿಗೆ ಕಠಿಣ ಗಲ್ಲು ಶಿಕ್ಷೆಗೆ ಆಗ್ರಹಿಸಿ ವಿವಿಧ ಹಿಂದೂ ಮುಸ್ಲಿಂ ಸಂಘಟನೆಗಳಿಂದ ಮನವಿ. ಸವದತ್ತಿ ಪಟ್ಟಣದಲ್ಲಿ ಹುಬ್ಬಳ್ಳಿಯ ಬಿವಿಬಿ ಕಾಲೇಜು ಕ್ಯಾಂಪಸ್ನಲ್ಲಿ ಅಮಾಯಕ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಭೀಕರ ಹತ್ಯೆ ಕೊಲೆ ಆರೋಪಿ ಸವದತ್ತಿ ತಾಲೂಕಿನ ಮುನವಳ್ಳಿ ಗ್ರಾಮದ ಫಯಾಜ ಕುಂದು ನಾಯಕನನ್ನ ಕಠಿಣ ಕಾನೂನು ಕ್ರಮ ಜರುಗಿಸಬೇಕೆಂದು ಮುಸ್ಲಿಂ ಸಮಾಜದ ಸಂಘಟನೆಗಳು, ಮುಸ್ಲಿಂ ಮುಖಂಡರು, ಸಮಾಜದವರು ಸೇರಿ ತಹಸೀಲ್ದಾರ್ ಮಧುಸೂದನ ಕುಲಕರ್ಣಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಿದರು. ಇತ್ತ ಕಡೆ ವಿವಿಧ ಹಿಂದೂ ಸಂಘಟನೆ ಮತ್ತು ಬಿಜೆಪಿ ಮುಖಂಡರು ಸೇರಿ ಎಪಿಎಂಸಿಯಿಂದ ಬಜಾರ್ ಮಾರ್ಗವಾಗಿ ತಹಸೀಲ್ದಾರ್ ಕಾರ್ಯಾಲಯಕ್ಕೆ ಭೇಟಿ ನೀಡಿ ಆರೋಪಿ ಫಯಾಜ್ಗೆ ಶಿಕ್ಷೆಗಾಗಿ ಆಗ್ರಹಿಸಿದರು. ಈ ವೇಳೆ ಅಬ್ದುಲ್ ಲತೀಫಾ ಸವದತ್ತಿ ಮಾತನಾಡಿ, ನಾನೊಬ್ಬ ತಾಯಿಯ ಮಗನಾಗಿ, ಮಗಳ ತಂದೆಯಾಗಿ, ತಂಗಿಯ ಅಣ್ಣನಾಗಿ ನೇಹಾ ಹಿರೇಮಠ ಕೊಲೆ ಆರೋಪಿ ಫಯಾಜ್ಗೆ ಗಲ್ಲು ಶಿಕ್ಷೆ ಆಗುವವರೆಗೂ ಕೂಡ ನಮ್ಮ ಹೋರಾಟ ಮುಂದುವರಿಯುವುದು. ಈತನ ರಕ್ಷಣೆಗಾಗಿ ಯಾವುದೇ ಸಮಾಜದ ನ್ಯಾಯವಾದಿಗಳು ಮುಂದೆ ಬರಬಾರದೆಂದು ಆಗ್ರಹಿಸುತ್ತೇವೆ ಸಮಾಜದ ಪರವಾಗಿ ಎಂದರು.
ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಯಾಕೆ ಪ್ರೊಟೆಸ್ಟ್ ಮಾಡ್ಬೇಕಂದ್ರ, ಅನ್ಯಾಯದ ವಿರುದ್ಧ ಹೋರಾಟ ನಮ್ದು ಯಾವಾಗಿದ್ರು ಇರ್ತೈತಿ. ನಾವ್ ಯಾರಾದ್ರೂ ನ್ಯಾಯದಕ್ಕಾಗಿ ಹೋರಾಟ ಮಾಡೋರು. ಅದಕ್ಕೆ ಇವತ್ತಾದಂತ ನೇಹ ಅಕ್ಕಿ ನನ್ನ ಸಹೋದರಿ ಆಗಿರ್ಬೋದು ಅಥವಾ ನನ್ನ ಮಗಳಾಗಿರ್ಬೋದು ಅಥವಾ ನನ್ನ ತಾಯಿ ಅಂದ್ರೂ ಅಕ್ಕಿಗೆ ತಪ್ಪಾಗ್ಲಿಕ್ಕಿಲ್ಲ ಅನ್ನುವಂತ ಮಾತು ನನ್ನ ಸಮಾಜ ಅಂತ ಹೇಳ್ತೇನೆ. ಇದೇನು ಏನಾಯ್ತಲ್ಲ, ಏನೇನಾದಂತ ಕರ್ತವ್ಯ ಘಟನೆ ಏನೈತ, ಇದು ಕೇವಲ ಸಮಾಜಕ್ಕೆ ಅಂಟ್ಕೊಂಡಿದ್ದಲ್ಲ, ಒಂದು ಕೋಮಿಗೆ ಸಂಬಂಧಪಟ್ಟಿದ್ದಲ್ಲ, ಯಾವುದೇ ರಾಜಕಾರಣ ಪಾರ್ಟಿಗೂ ಕೂಡ ಸಂಬಂಧಪಟ್ಟಂತ ವಿಷಯ ಅಲ್ಲ. ಇದು ಇಡೀ ಮಾನವ ಕುಲಕ್ಕನ ಅವಮಾನ ಮಾಡುವಂತ ಘಟನೆ ಅಂತ ನಾ ಹೇಳ್ಬೇಕಾಗ್ತದೆ. ಇಡೀ ಮಾನವ ಕುಲ ಕೆಳಗೆ ಕೆಳಗೆ ಮಾಡುವಂತ ಘಟನೆ ನಡೆದೈತಿ. ಇಂಥ ಕೃತ್ಯಗಳನ್ನು ಎಸಗಿದಂತ ಯಾವುದೇ ಕೋಮಿನವನು ಇರ್ಬೋದು, ಯಾವುದೇ ಸಮಾಜದವನು ಇರ್ಬೋದು, ಅವನಿಗೆ ಶಿಕ್ಷೆ ಆಗ್ಬೇಕು, ಅವನಿಗೆ ಕಠೋರವಾದಂತಹ ಶಿಕ್ಷೆ ಆಗ್ಬೇಕು. ನಾನು ಕೂಡ ಒಂದ ಹೆಣ್ಣು ಮಗಳ ತಂದೆಯಾಗಿ, ನಾನು ಕೂಡ ಚಿಕ್ಕಪ್ಪ ದೊಡ್ಡಪ್ಪ ಅಂತ ನನಗೂ ಕೂಡ ಹೆಣ್ಣು ಮಕ್ಕಳು ಕರೆಯುವಂತವ್ರು ಇರ್ಬೇಕಾಗ್ಲಿ ಅಂತವ್ರ ಪ್ರೀತಿ ವಾತ್ಸಲ್ಯದಿಂದ ಬೆಳೆದಂತ ನಾನು ಕೂಡ, ನನಗೂ ಕೂಡ ನಿಜವಾಗಿಯೂ ಶೋಕ ಆಗುತ್ತದೆ. ನನಗೂ ಕೂಡ ಭಾವುಕರಾಗ್ತೇನೆ. ನಾನು ನಿನ್ನೆ ಈ ಘಟನೆಯನ್ನು ಕೇಳಿ, ಈ ನೇಹಾ ಅವರ ತಂದೆಯವರು ಮಾತಾಡೋದನ್ನ ನಾನು ಕೇಳಿದೆ. ಅದನ್ನ ನೋಡಿದಾಗ ನಾನು ಕೂಡ ನಿಜವಾಗ್ಲೂ ಕಣ್ಣ ನನ್ನ ಭಾವುಕರಾದ್ವಿ. ಅದಕ್ಕಿಂತ ಘಟನೆಗಳು ಯಾರ ಮನೆಯಲ್ಲಾದ್ರೂ ಕೂಡ ಅದು ಸಂಕೋಚ ಪಡುವಂತದ್ದೈತಿ. ಇಂಥ ಘಟನೆಗೆ ನ್ಯಾಯ ಸಿಗ್ಬೇಕು. ನನ್ನ ತಾಯಿ ಆದಂತ ಆಕಿ ನೇಹಾ ಆಗಿರ್ಬೋದು, ನನ್ನ ಮಗಳಂತ ಆಗಿರ್ಬೋದು, ಆಕಿ ನೇಹಾಗೆ ಆಗಿರ್ಬೋದು, ನನ್ನ ಸಹೋದರಿ ಅಂತ ತಿಳ್ಕೊಂಡಾಗ ನೇಹಾ ನ್ಯಾಯ ಸಿಗ್ಬೇಕು. ಆಕಿಗೆ ಆತ್ಮಕ್ಕೆ ಶಾಂತಿ ಸಿಗ್ಬೇಕಂದ್ರ ಈ ಫಯಾಜ್ ಅನ್ನುವಂತ ಪಿಶಾಚಿ ಪಾತಕಿಗೆ ಅವನಿಗೆ ಕಠೋರವಾದಂತ ಶಿಕ್ಷೆ ಆಗ್ಬೇಕು. ಇಂಥ ಕಠಿಣ ಕ್ರಮಗಳನ್ನು ತಗೋಬೇಕು. ಎಲ್ಲಿ ಕೂಡ ಅವನಿಗೆ ಬೇಲಾಗ್ಲಿ ಇನ್ನುವಂತ ಯಾವುದೇ ವಿಷಯಗಳು ದೊರಕಿರಬಾರ್ದು ಅಂತ ಹೋರಾಟ ನಮ್ಗೆ ಇರ್ಬೇಕು. ಇಂಥ ನೀಚ ಪಾತಕಿ ಮಾನವ ಕುಲಕ್ಕ, ಸಮಾಜಕ್ಕ, ಇಡೀ ಭೂಮಂಡಲಕ್ಕನ್ನ ನಾವು ವಿರೋಧ ಮಾಡುವಂತ ಘಟನೆ ಮಾಡ್ಯಾನ. ಇವ್ ಯಾವುದೇ ರೀತಿ ಇಲ್ಲಿ ಜೀವಂತವಾಗಿರುವಂತ ಹಕ್ಕು ಅವನಿಗಿಲ್ಲ. ಆದ್ದರಿಂದ ನಮ್ಮ ಹೋರಾಟ ಏನೈತ, ಅವ್ರಿಗೆ ಗಲ್ಲು ಶಿಕ್ಷೆ ಆಗುವವರೆಗೂ ಕೂಡ ನಮ್ಮ ಹೋರಾಟ ಐತೆ ಅಂತೇಳಿ ನಮ್ಮೆಲ್ಲ ನಾ ಹೇಳ್ತೇನೆ, ನಮ್ಮ ಹೋರಾಟ ಇದೇನಂತ ಗಲ್ಲು ಶಿಕ್ಷೆ ಆಗುವವರೆಗೆ ನಡೀತದೆ. ಅದಕ್ಕೆ ನೇಹಾನ ಚಿರಶಾಂತಿಗಾಗಿ, ನೇಹಾನ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಅವ್ರಿಗೆ ನ್ಯಾಯ ಸಿಗ್ಬೇಕು. ನ್ಯಾಯ ಅವ್ರಿಗೆ ಸಂಬಂಧಪಟ್ಟವ್ರಿಗೆ, ತಂದೆ ತಾಯಿಗೆ ಆತ್ಮಕ್ಕೆ ಅವ್ರಿಗೆ ನ್ಯಾಯ ಸಿಗ್ಬೇಕು ಅನ್ನುವಂಥ ಮಾತನ್ನ ಈ ಸಮಾಜದ ವತಿಯಿಂದ ನಾನು ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲರೂ ಕೂಡ ಏನಂತ ಈ ಹೋರಾಟ ಏನಂತ ನ್ಯಾಯಯುತವಾಗಿ ನಡೀಲಿ. ಆಮೇಲೆ ಇಷ್ಟಕ್ಕೆ ಬಿಡಬಾರ್ದು. ಅವ್ರ ಗಲ್ಲು ಶಿಕ್ಷೆ ಆಗುವವರೆಗೆ ನಮ್ಮ ಹೋರಾಟ ಇರ್ತೈತೆ ಅನ್ನುವಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತು.